ಅಲ್ಲ ಬೇರೆ
ನಿಂದು ತಾಯಿ ಗುಣ ಎಂದು ತಿಳಿಯೋದಿಲ್ಲ, ನೀನು ನನ್ನ ಪಾಲಿನ ದೇವರು ಕನ್ನಯ್ಯ.
ಮೆಚ್ಚಿದೆ ಕಣ ನೀನು, ಮೆಚ್ಚಿದೆ, ಭಾಳ ತುಂಬ ಮೆಚ್ಚಿದೆ ಕಣ ನಿನ್ನ.
ನೀ ಎಂತ ಮಾತು ನೀ ಈಗೋಬಿಡು ಡಿ ಕೆ ಬಿಡು ಮಾಮ. ಸುದ್ದಿಲ್ ಬಾಯಿನಂದ ಇವ್ I touch ಮಾಡಬೇಡ, ಆಗಿ ಬರಲ್ಲ. ಟಚ್ ಮಾಡಿದಿ ನೀ ಸುಟ್ಟು ಹೋಕಿ. ಏಯ್ ಬಾಲ ಬೇಡ, ಸೊದ್ದಿಲ್ಲಂದ.
ಕಮಿಟ್ರ
ವಾ
ತಡಿ ತಡಿ ತಡಿ, ನಾವಾದ್ರೂ ಬಗ್ಗುದ್ ಕಮಿಟ್ರ ಆದ್ರೆ ಬಗ್ತಾರ. ಅಲ್ಲ ಅನಾಥ ಏಯ್ ಏಯ್ ಏಯ್
ಇಲ್ಲಿ ಮಾತಾಡ, ನಿಂತರ ಬಗೆಹರಿಸ್, ನಮ್ಮೆಲ್ಲ ಮಾತಾಡ.
ಏ ಬಾಬಾ ಬಾ ಏಯ್ ಅಣ್ಣ ಸಿದ್ದು ಅಣ್ಣ ಅವರು ವರ್ಕೌಟ್ ಆಗತ್ತೆ ನನಗೆ ಬದಿ ಮಂದಿ ಸಿದ್ದು ಅಣ್ಣ ಒಂದು ಕಿಂಟಲ್ ಅದನ
ತಡಿ ದೋಸ್ತ, ನೀ ನನಗ್ ಬಗ್ಗವಲ್ಲ ಅಣ್ಣ ಕೊಡ್ರೆ, ಇವ ನನ್ನ ಮಾತಿಗೆ ಬಗ್ಗವಲ್ಲ. ನಮ್ಮ ಮಾಲಕ್ ಇವ ಇಲ್ಲ ನಾವ ಇಲ್ಲ ಬಾಯ್ಲಿ ಬಾಲೆ ಡಿಕೆ ಬಾಯ್ಲಿ. ನಮ್ಮ ಮಾವ ಇವ ನನ್ನ ಮಾತಿಗೆ ಬಗ್ಗವಲ್ಲ.
ನಮ್ಮ ಉತ್ತರ ಕರ್ನಾಟಕದ ಸೀಕರಣ, ನಮ್ಮ ಉತ್ತರ ಕನ್ನಡ ನಮ್ಮ ಅಸಲಿಯ ರಾಜು ತಾಳಿಕೋಟೆ ಬಂದ್ರೆ ಹೆಂಗ್ ಮಾತಾಡ್ತಾರ, ಏನು ಮಾತಾಡ್ತಾರ ನಮ್ಮ ಕುಡುಕುಲಿಗಳು ಅವ್ರ ವಾಯ್ಸ್
ತಗೊಂಬರ್ತೀನಿ, ನೀ ಹೋಗಬೇಡ ಬಾಯ್ಲಿ. ಇವಾಗ ಮಾತಾಡಬಾ ಅವ್ರ ಜೊತೆ, ನನ್ನ ಜೊತೆ ಬೇಡ, ಅವ್ರ ಜೊತೆ ಮಾತಾಡಬಾ.
ನಿಂದ್ರ ನೋಡಿ
ಓಕೆ, ಈಗ ನಮ್ಮ ರಾಜು ತಾಳಿಕೋಟೆ ಮಿಮಿಕ್ರಿ ತಗೊಂಡ್ಬರ್ತೀನಿ ಅಂತ ಹೇಳ್ತ ರೆಡಿನಾ? ಅವ್ರ ತರ ವಾಯ್ಸ್ ನಿಮಗೆ ಕೇಳ್ಬಿಟ್ರೆ ಚಪ್ಪಾಳೆ ಹೊಡಿಬೇಕಿಲ್ಲ ಅಂದ್ರೆ ಇಲ್ಲ.
ಗಡಿ ಬಂದೈತಿ.
ಓಕೆ, ಅವ್ರ ತರ ವಾಯ್ಸ್ ರೆಡಿನಾ?
ಓಹೋ ನಮಸ್ಕಾರ ಬಾ ಹುಲಿಗಳು ಹೆಂಗದಿರೋ ಗುಡಿ ಮೊಮ್ಮಗಳ್ರಿ. ಕುಡಿ ಮಗ ಏನೈತೆ ಅವನು ಅವನ ಜೀವನದಲ್ಲಿ ತಮ್ಮ ಕಂಡು ಬುರ್ದಿ ಕುಡಿದು ನೋವು ಗಡ್ರ ದಂಡೆ ಬಿದ್ದು ನಿಂತು ಲಬ್ ಲಬ್ ಹೊಡೆದ್ರೆ ನಮ್ಮನ್ನ ಯಾರು ಕೇಳಿದ್ರು ಮಮ್ಮ ಹೆಂಗಂತೆ? ಅಂತಗಿನ ಮುಂದ ಬಿಟ್ಟಿಲ್ಲ ಹರದ ಕಳಿಸಿವಿತಿಯಮ್ಮ. ಇದ್ದಂತ ಕ್ವಾಟ್ರ ರೇಟ ಮಾಡಿಸಿದರ ನಮ್ಮ ವಾಣಿ ಚಂದಿರ ಭಯ ಪುಣ್ಯಾತ್ಮ. ನೋಡಿ ಹೆಣ್ಮಗಳಿಗೆ ಬಸ್ ಫ್ರೀ ಮಾಡಿ ನಮ್ಮ ಮಾಮ, ಅವರಿಗೆ ಎರಡ್ ಸಾವಿರ ರೂಪಾಯಿ ಫ್ರೀ ಮಾಡಿ ನಮ್ಮ ಮಾಮ. ನಮ್ಮ ಇದ್ದದ್ದು ಎಲ್ಲ ದಂಡಿಗೆ ಚೆನ್ನ. ಆದ್ರೆ ನಾವು ಬಿಡೋ ಮಕ್ಕಳೆಲ್ಲ, ಯಾಕಂದ್ರೆ ನಮ್ಮ ರೊಕ್ಕಿಂದ ನಾವು ಕುಡಿತೀವ, ನಮಗೊಂದು ಧೈರ್ಯ ಐತಿ. ಹಂಗಂದೇವಾಗ ಹೊಡಿ ಮಗ ಅವನ ಅವನ ಜೀವನದಾಗ ಏನೈತಿ ಈ ಸರ್ಕಾರದಂತ ನಮ್ಮ ಕಲಿಯುಗದ ಕುಡುಕರಿಂದ ಬರಬ್ಬರಿ ಮಾಮ ನಮ್ಮಿಂದ ನಡೆದೈತಿ. ಹೌದಾ ಒಲೆ ನೀವಾಗ ನಾವು ನಾವು ಹೊಟ್ಟೆ ಅವನ ಅವನ ಜವಕ್ಕೆ ಮಜ್ಜಿಗೆ ಅದೇನಂತಾರಲ್ಲ, ಎದ್ದೇಳು ಎದ್ದೇಳು ಗುರಿ ಮುಟ್ಟತನ ಕದಿಲ್ಲ ಅಂದಾಗ ಇವ್ರು ಅವನು ಎದ್ದರ ನೋಲೆ ಸುಮ್ಮಂದಿ ಶಗಣಿ ಹೊಳೆದಾಗ ಕೂದು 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 ಎದ್ದ ಏನ್ ಡಬ್ಬಾಕಿರು ಪೋಯಪ್ಪ ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಮಾಡಿಕೊಟ್ರ. ನಮಗೆದ್ದ ನಾಟಿ ರೊಟ್ಟಿ ಕಟ್ಟಿ ಎಲ್ಲ ನಿನ್ನ ಹಾಲ್ಕುದು.
ಉದೋ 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 ಉದೋ.
ನಿಮ್ಮ ಮೊದಲು ಟೋಲ್ಗೇಟ್ ನಿಂತಿದ್ದಿರ್ಲಿ.
ನಾ ಟೋಲ್ಗೇಟಿಗೆ ನಿಂತಿಲ್ರಿ.
ಇವ್ ನಾವು ನನಗೆ ಜೀವ ಮಾಡಕಂತಾನ.
ಹಾಗೆ ಏ ನಾ ಟೋಲ್ಗೇಟಿಗೆ ನಿಂತಿಲ್ಲ.
ಮತ್ತ
ಹಾಗೆ ಏನೋ ಅಂದಿಲ್ಲ, ಮುಟ್ಟು ಬಿಡ ಅಂತ ಇನ್ನೊಂದು ಡೈಲಾಗ್ ಹೊಡಿ ಹೇಳ್ತೀರಿ.
ನಾವಲ್ಲೇ ನಮ್ಮ ಬೈತಾಳ.
ಇಲ್ಲ ಹೊಡಿ ಹೊಡಿ ಹೊಡಿ
ಒಲೆ ಒಲೆ. ಏ
ಹೊಡಿ ಹೊಡಿ
ಬಾ ಮಾಮ, ಏ ನನ್ ರಾಜ ಬರ್ತೀಯಾ? ರಾತ್ರಿ ಬಂದು ಮಲಗೋಣ, ಇಂದು ನಮ್ಮ ಶೋಭಾನ.
ಮರ
ಅಮ್ಮಮ್ಮಮ್ಮ ಯಾಕೆ ಪಿಂಗಿ ಪಿರ್ಲತ್ತಾನೆ? ಅಭಿ ಪಿಕ್ಚರ್ ಬಾಕಿ. ನಮಸ್ಕಾರ ರೀ. ಹ್ಞೂ ಅಲ್ಲಿಗೆ ಜರ ಮೈ ಕೂಡ ಅಕ್ಕನ ಕಡೆ ಜರ. ಏ ಕುಡಬೇಕಾ ಸುಟ್ಟಿಲ್ಲ ನಮ್ಮ ಬಾಯಿ.
ಕೊಡ್ ಕೊಡ್ದೆ ಕೊಡ್ತೀನಿ ಕೊಡ್ತೇನೆ.
ಏನ್ ಕೊಡ್ತೀಯ?
ನೀ ಇಷ್ಟು ಬರಿಗಟ್ಟೆ ನಂಗೆ ಇವಾಗ ಗೊತ್ತಾತಪ್ಪ. ನಂಗೆ ನಿಜವಾಗ್ಲೂ
ತವರಿಗೆ ಬಾ ತಂಗಿ, ಎದ್ ಬಾರೆ ಇಲ್ಲಿ. ಏ ಬರ್ಬೇಕು ವಾ, ಕನ್ನಡ ಬರುತ್ತೆ ಬರಲ್ಲ ಹಿಂಗ.
ಅಲ್ಲ
ಇಲ್ಲಿ ಬಾ ಬಾ ತಂಗಿ ಬಾ. ನಾವು ನಾ ಬರಿಗಟ್ಟೆ ನೀ ಬರಿಗಟ್ಟೆ ನನ್ನ ಅಂತೇಳಿ ಗೊತ್ತಾಗೈತಿ. ಅಲ್ಲಿ ನಾ ಏನೋ ಒಂದು ರೊಚ್ಚಿಗೆ ಕರೆಯಾಗತ್ತಿ, ನೀ ಎದಕ್ಕೆ ಕರೆಯಾಗತ್ತಿ? ನೀ ಗಣ ತಿಂಡಿ ಏನು?
ಎದ್ದೆದ್ದೆದ್ದೆದ್ದು ಬೀಳಾಕತ್ತೈತಿ.
ಏ ಅಣ್ಣ ಏನು
ಊರಪ್ಪ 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 ಊರಪ್ಪ.
ನಮ್
ನಿಮ್ ತಂಗಿ ನೋಡಿದ್ರೆ ನಂದು ಏನೇನೋ ಮನಸ್ಸಲ್ಲಿ ಏನೇನೋ ಆಗತೈತೆ.
ತಂಗಿ ಅಂದ್ಯ?
ನಿಮ್ ತಂಗಿ
ಏಯ್ ಮಕ್ಕಕ್ಕೆ ತಗೋತಾವ ಅಕ್ಕ ಅಕ್ಕ ಅಕ್ಕ
ಅಕ್ಕ ಅನ್ನೋದಿಲ್ಲ ಅಕ್ಕ ಅಂತ. ಅವ್ರ ತಂಗಿಗೆ ನಾ ಯಾಕೆ ಅಕ್ಕ ಅನ್ರಿ?
ಮತ್ತ ಏ ಡಿ ಕೆ ಇಲ್ಲಿ ಬಲ್ಲಿ.
ನಾ ಯಾಕೆ ಅಕ್ಕ ಅನ್ರಿ?
ಅಕ್ಕ ಅಂದ್ರೆ ಒಂದ, ತಂಗಿ ಅಂದ್ರೆ ಒಂದ, ಎರಡು ಒಂದ ಬರ್ತಾವ. ದೊಡ್ಡಕ್ಕೆ ನೆನಕಿಂತ ಅಕ್ಕ ಅಣ್ಣ, ಅಕ್ಕ ಅಣ್ಣ.
ಹೌದಾ? ನಿಮ್ಮ ಅಕ್ಕಗೆ ನಾ ಯಾಕೆ ಅಕ್ಕ ಅಂದ್ಲು?
ವಾ ವಾ ವಾ, ನೀ ನಮ್ಮ ಮಾವ ಅಣ್ಣ ನೀನು.
ಯಾರ? ನಮ್ಮ ಅಳಿಯಾರಿವ.
ಏ ಹೊಲಿಪ ಹೊಲಸ್ ನಾನು ಹಾಟೆ. ಈಗ ನಮ್ಮ ವೈನಿ ನಮಸ್ಕಾರ ವೈನಿ ರೀ.
ಯಾರ?
ಅವಂಗ ಕೀರೆ ಕೊಡ್ರು, ಅವ್ರ ಅವ್ನ ಟೀಕೆ ಹೊಡೆದು ಗಿಡ್ತಾನವ.
ಅಲ್ಲ ನೋಡ್ರಿ, ಟೋಲ್ಗೇಟ್ ಒಳಗೆ ನಾನು ನಿಂದಿರ್ತೀನಿ, ಅವ್ನು ನಿಂದಿರ್ತಾನ್ರಿ.
ಏ ನಮ್ಮಮ್ಮ ಏನ್ ಅನ್ನಕತ್ತಾನವ? ನಾನಂದೇನ ನನ್ನ ಹಾಟೆ. ಏಯ್ ಮೈ ಕೈ ಅಲ್ಲಿ ಇಲ್ಲಿ ಬಾ ತಂಗಿ ಬಾ ಮಮ್ಮಿ. ಏನ್ ಚಪ್ಪಲಿ ತಗೊಂಡಿದ್ಯ ಹಂಗ?
ಹೇಳಣ. ಅಲ್ಲ, ಇಷ್ಟೊತ್ತನ್ನ ತಂಗಿ ಅಕ್ಕ ಅಂದ್ ಈಗ ಯಾಕೆ ತ್ರಾಸ ಮಾಡ್ಕೋಕತ್ತೀನಿ?
ಅಣ್ಣ ಅಂತೀರಿವ ಪ್ರತಿಯೊಬ್ರು ಬಂದ್ರೆ ನಿಮ್ಮ ಊರು ಅಣ್ಣ ಅಣ್ಣ ಅಂತೀರಿ.
ಹಾ,
ಒಬ್ಬಕ್ಕೆ ಬಂದ್ರೆ ಅಕ್ಕಿ ಕಟ್ರಿ
ಈಗ ಈಗ ಏನಾಗಿಲ್ಲ, ಕಟ್ ಹೋಗೋಣಲ್ಲ.
ಕಟ್ಟ್ಯಾರ ಅಮ್ಮಮ್ಮ ಇವ್ರು. ಒಲ್ಲೆವ ಕಟ್ಟಬೇಡ, ಬೇಡ ಬೇಡ.
ಕಾರ್ಯಕ್ರಮ ಮುಗೀತ್ಲೆ.
ಈಗ ಕಟ್ಬೇಕು, ನಾಲ್ಕು ಮಂದಿ ಕಟ್ಬೇಕು. ಕಾರ್ಯಕ್ರಮ ಏನು ಕಟ್ತೀರಿ ನೀವು?
ಅಲ್ಲ, ಕಾರ್ಯಕ್ರಮ ಮುಗಿತ್ಲೆ ಅಂತ ಹೇಳಿನಿ.
ಬೇಡ, ನಮ್ಮ ಬೈತಳ
ಯಾಕ ಅಂದವ್ರು ಯಾರು ಏನಾಗ ರಾಖಿ ಕಟ್ಟಂತ?
ಅಂದರ್ ಹುಚ್ಚುಳಿ ಮಗ ನಾನೇ ಇವ.
ಹಾ, ನೀನೇ ಹುಸುಳೆ ಮಗ ಅಂದವ. ಅದಕ್ಕೆ ಈ ಹುಸುಳೆ ಮಗಗ ಶಾನೆ ಆಗ್ಲಿ ಅಂತ ರಾಖಿ ಕಟ್ತೀನಿ ಅಂದೆ. ನೀವು ಅಲ್ಲೇ ನಾ ಹುಸುಳೆ ಮಗನ ಆಗಿರ್ತೀನಿ ಅಂದ್ರೆ ಇರು.
ತಂಗಿ ಅವ್ರೇ ನಿಂದ ಇದು ಊರ್ದಕ್ಕೆ ಅವ್ವ ಬಾಯ ನಿಮ್ಮ ಅವನು ಬಚ್ಚಲದ ಏನ್ ಏನು ಬೇಕಾಗತ್ತೆ ಹುಚ್ಚುಳ್ಳಿ ಮಗನಾತ್ಯ.
ನಂದಿದೆ ಊರು. ಹೌದು. ಅಲ್ಲೆಲ್ಲ ನಿನ್ನೆ ವರ್ಣನೆ ಮಾಡಿದ್ದ ನನಂಗ.
ಹ್ಞೂ ತಂಗಿ ವರ್ಣನ ಅಂದ್ರೆ ಈ ನಮೂನಿ ಉದುರಿಸ್ತೀರ ನೀವು
ನಾವು ಪಕ್ಕ ಉತ್ತರ ಕರ್ನಾಟಕದವರು.
ಅಂತ ನಾವು ಹುಚ್ಚುಳ್ಳಿ ಮಕ್ಕಳನ
ಅಲ್ಲ, ಅದನ್ನೇ ಹೇಳಾಕತ್ತೀನಿ, ನೀ ಯಾಕಷ್ಟು ಇದು ಮಾಡ್ಕೊಂಡೆ?
ಏನಿದೆ ತಂಗಿ ನಾವು ಆ ಸಾರಿ ಈಜಿಕಲ್ಲ ಆ
ಇರ್ಲಿ ಇರ್ಲಿ, ಸಮಾಧಾನ, ತ್ರಾಸ ಮಾಡ್ಕೋಬೇಡ.
ಏ ನೀ ಬೆಂಕಿ ಬಿಡು ಬೈ ವೈ ಅಕ್ಕ ಇವತ್ತ ಪರಿಚಯ ಈ ನಮೂನಿ ಕಟ್ಟಾಕತ್ತಲ್ಲ ಇವನವ್ರು ಕಂಟಿನ್ಯೂ ಸಿಕ್ಕರ ನಗ್ ಹರಿದು ಮಾಡ್ತಾಳೆ ಈಕಿ. ಚಪ್ಪಾಳೆ ಹೊಡಿಪ ನಮ್ಮ ಮಗ್ಗಗೆ ಒಂದ್ಸಲ. ಅಕ್ಕ ಮಮ್ಮಿ ಹೆಸರು ಏನು ಗೊತ್ತಾಗ್ಲಿಲ್ಲ.
ಶಾರದಾ.
ಆ ಶಾಂತ ಶಾರದಾ ಅಕ್ಕ.
ಶಾರದಾ. ಶಾರದಾ. ಹಾ. ಹಾ ತಮ್ಮ. ಆಯ್ತಣ್ಣ.
ಬೇಡ ನಾನು ಬೇಡ ಒಂದೇ ಒಂದ್ ಆ
ಮಮ್ಮ. ಮುಚ್ಚು ಬಾಯಿ, ನೊಣ ಹೊಕ್ಕೋತವ.
ಏನಂದ್ರೆ ಆಕಿ ಏನಂದ್ರೆ ಕೇಳಿ ಇನ್ನು ಆಕಿ ಬಿಡು ಅಕ್ಕ ಅದು ಮೈಕ.
ಅಣ್ಣ ಅಣ್ಣ.
ಏ ಅದಕ್ಕಿಂತ ಮುಂಚೆ ಅಲ್ಲ ಅಲ್ಲ
ತಮ್ಮ. ಕಾಕ.
ಅವನು ಗಣ ತಿಂಡಿಗೆ ಬಿಟ್ಲೆ ಇದೆ. ಅಯ್ಯ ಅದು ಏನೋ ಅಂದಿಲ್ಲ ಮ ಆ ಆ ಅಂತ.
ದೊಡ್ಡ ದೊಡ್ಡಪ್ಪ ದೊಡ್ಡಪ್ಪ.
ಇಲ್ಲ ತಂಗಿ ಅನ್ಬೇಡ ತೂ ತಂಗಿ ಅನ್ಬೇಡ. ಮಾಮ
ಇನ್ನಮ್ಮ ಇನ್ನಮ್ಮ ತಂಗಿ ಅಂತನ್ನ.
ಮಾಮ ಅಂದ್ರೆ ನಿಂಗೆ ಯಾಕಲೆ ಡಿಕ್ಕಿ ಏನ್ ತಡಿಬೇಕು?
ತರ್ತಾರೆ ನೀತ ಗಂಡ್ಮಗಳತ್ತ ಹೆಣ್ಮಗಳಲ್ಲ, ನಿನಗೆ ಯಾಕೆ ಮಾವ ಅನ್ಬೇಕು? ನಿನಗೆ ಯಾಕೆ ಮಾಮ ಅನ್ಬೇಕು? ಆಕಿ ಗಂಡ ಹಿಂದದನ ನೋಡಿದ್ರೆ ಹರಿತವು. ನಿನಗೆ ಯಾಕೆ ಮಾಮ ಅನ್ಬೇಕ?
ಏ ಈ ಮಾಮ ಅಂದ್ರೆ ಏನು ಬಾಯಿ ತುಂಬ ಮಾಮ ಅಂದ್ರೆ ಏನಾಗುತ್ತ ಮಾಮ?
ಅಲ್ಲ,
ಇಲ್ಲಿ ಎಷ್ಟು ಮಂದಿ ಮಾಮ ಯಾರು ಟಚ್ ಮಾಡಕತ್ತಾರ? ನೀ ಟಚ್ ಮಾಡಿದೆ ಅನ್ಕೊಂಡಿದ್ದೆ. ನಿಮ್ಮ ಮೊನ್ನೆ ಒಂದ್ಸಲ ಟಚ್ ಮಾಡಿ ನೋಡು,
ನಂಗೆ ಟಚ್ ಮಾಡಿ ನೋಡು.
ಅವನು ಮುಟ್ರೆ ಹತ್ತು ರೂಪಾಯಿ ದಂಡಿವು. ಏ ಮಾಮ ನಾ ಗಂಡಸ್ರಂತೆ ಕಾಣಕತ್ತಿಲ್ಲ ಏನು?
ಅಲ್ಲ ಅಲ್ಲ, ಏ ಬಾಬೇ,
ಒಂದ್ಸಲ ಜೋರ ಚಪ್ಪಾಳೆ ಹುಳಿಗೊಡ್ರ. ಮೀಟ್ರ್ ಬೇಕು ಮೀಟ್ರ್
ಮೀಟ್ರ್ ಬೇಕಾ? ನಿತ್ ಅದ ರೂಢ ಅಲ್ರಿ, ಅದ ರೂಢ ಅಲ್ ರೂಢ.
ಜರ್ಜರ್ ಆಗಿತ್ತು ಒಳಗ ಅದಕ್ಕಂತೆ.
ಕೆಬ್ನ ಕೊಟ್ಟು ಜಲ್ದಿ
ಬೇಡ ನೀ ನೀ ಯಾಕೆ ಹೋಗ್ಕೊಂಡತ್ತೀವ? ಇನ್ನೂ ಡೈಲಾಗ್ ಮುಗಿದಿಲ್ಲ, ಬಿ ಪಿಕ್ಚರ್ ಬಾಕಿ ಇದ್ರ ಅಲ್ಲಿ.
ಬಾ ಪಿಕ್ಚರ್ ಬಾ ಬಾ ಬಾ.
ನೀ ಒಂದೇ ಒಂದ್ಸಲ ನನಗೆ ಮಾ
ಗಂಡಮಗ ಅಲ್ರಿ ಮಾಮ ಹೆಂಗ ಅನ್ಸುತ್ತಿತ್ತ? ಗಂಡಮಗಳತ್ತ ಹೆಣ್ಮಗಳಲ್ಲ ಟೋಲ್ಗೇಟ್ ಅಂತ ನಿಂತಿರ್ತಾರಲ್ಲ, ಒಗಲ ಡೈಲಾಗ್ ಹೊಡೆದ್ರು ಹೊಡಿನ. ಏ ಸುದೀಪನ ಗಣಮಗ ಹೌದೇನಲ್ಲ? ಹಾ
ಇವನು ಗಣ ತಿಂಡದ್ಲಿ ಒಂದು ಇವನು ಕುಲ್ಲ ಮಾಡ್ದಂತೇಳಿ ಕುಲ್ಲ ಮಾಡಂತೆ ತಾವು ನಾನು ಎಲ್ಲಿಡಿಕೆ ಒಂದ್ ಜನ ತಿಂದು ಬಿಟ್ನು ಈಗ.
ಅಲ್ಲ, ಇದು ಗಣಮಗ.
ಏ ಎರಡಿಕೆ ಕೊಡ ಮಾಮ. ಏ ಬೇಡಗಪ್ಪ ಈಗ ಇಲ್ಲೇ ಕೊಟ್ಟ್ಯಾ ಅಕ್ಕ? ಒಂದ್ ಅಕ್ಕ ಒಂದ
ಏ ಬಾಯ್ ಏ ಬಾಯ್ ಬಾಯ್, ಆ ಸಿದ್ದು ಅಂತ ಹೋಗೋರು ಇಸ್ಕೋಗಿ ಇಲ್ಲ ಅಡಕಿಗೆ.
ಇಲ್ಲ ಇಲ್ಲಿ ಒಲ್ಲೆಪ್ಪ ನಮ್ಮ ಅವ್ವ ಬೈತಾರ ಒಲ್ಲೆ. ಏ ಒಲ್ಲೆ ಏ ಬೇಡ ಬೇಡ.
ಆ ಡೈಲಾಗ್ ಹೊಡೆದು ಇಸ್ಕೊ ಹೋಗು ಹೋಗು ಹೋಗು, ಇಲ್ಲಿ ಹೋಗ. ಆ ಸಿದ್ದು ಆ ಡೈಲಾಗ್ ಮುಂಚೆಕಂದ್ರ ಅಲ್ಲಿ ಅಲ್ಲ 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 ಇಸ್ಕೊ.
ಯಾರು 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 ಮಾಮ
ಅಯ್ಯಯ್ಯೋ,
ಎಲ್ಯಾಗ ಜರ ಅಡಿಕೆ ಸುಣ್ಣದಾಗ ಜರ ತಂಬಾಕ ಮಿಕ್ಸ್ ಮಾಡಿ ಕೊಡ್ತಾ ಕೊಟ್ರ ಬಾಯಿ ತುಂಬ ಪಚ್ಚ ಪುಚ್ಚ ಪಚ್ಚ ಪುಚ್ಚ ಆ ಎಣ್ಣೆ ತಿಂದ್ರೆ ಮನಿದ್ರ ಅನ್ನಾಗತ್ತ ತಾಮಮ್ಮ.
ಏ ನೋಡ್ ನೋಡ್ತೀನಿ ಬರ್ರಿ, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ
ರಾಂಗ್ ನಂಬರ್.
ನೋಡ್ತೀನಿ ಬರ್ರಿ, ನೋಡ್ತೀನಿ ಬ.
ಏ ಒಲೆ ಎಲ್ಲ ಗಡಿಗೆ ಸುಣ್ಣದಾಗ ತಂಬಾಕು ಕೊಟ್ರಮ್ಮ. ಏಯ್ ನೀ ಬಾಯಿ ಹಾಕೊಂಡ್ರೆ ತಮ್ಮ ಹಿಂದ
ಏ ಬೇಡ ಬೇಡ
ಅಲ್ಲಿ ಕೂಡು. ಪಾಪ ನಮ್ಮ ಅಣ್ಣ ಕುಂತಾನ, ಪಾಪ ಕೈಯ ಕೊಟ್ರ ನಮ್ಮ ಮಾಮ.
ಅಣ್ಣ
ಅಯ್ಯ ಅಲ್ಲಿ ಮಾಯಿ ಕೊಟ್ಟು ಹೋಗು ನಿಮ್ಮ ಟೀಕೆ.
ತಡಿ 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 ತಡಿ
ಆರಾಮದಿರಿ ಅಕ್ಕರ, ಬಾಯಿಂದ ನಗುತ್ತೀರಿ.
ಅಣ್ಣ. ಇತ್ತ ಗಣಮಗಲ್ಲ ಅತ್ತ ಹೆಣ್ಮಗಲ್ಲ, ನೀನ ಹೊಂದಿದ ಅವಂಗ ಯಾಕೆ ಬಿದ್ದಿ ಬಂದೈತಿ ಗಡಿ. ಏ ಏ ಏ ಏ ಇಲ್ಲಿ ನಿಮ್ಮ ಅಕ್ಕ ಮಾತಾಡ್ತಾ ನೋಡಿದೆ. ಏಯ್ ಅಯ್ಯೋ ಸುದ್ದಿ ಮಾಡೋದು ಈಗ ಮದುವೆ ಆಗೈತೆ ಬಾರೋ ಮಾರಾಯ, ಈಗ ಮದುವೆ ಆಗೈತೆ ನಡಿಯತ್ತಾಗ.
ಆ ಏ ಮಾ ಆ ಅವಿ
ಹೇಳಣ್ಣ.
ಈ ಕಿವಿ ಕೇಳ್ಸಂಗಿಲ್ಲ ನಮಗ ಅಣ್ಣ ಅಂದ್ರ. ಅಣ್ಣನ ಬೇಡ, ಬೇರೆ ಬೇರೆ ಅನ್ನ.
ತಮ್ಮ.
ಏ ಇವನು ಪೂರ ಮೈಕ ಕರೆಕ್ಟ್ ಇಲ್ಲ ಅನ್ಸತ್ ನನಗೆ. ಬೇರೆ ಬೇರೆ ಅನ್ನ.
ಬೇರೆ ಏನನ್ಬೇಕು? ಅಕ್ಕ ಅಕ್ಕ ರೇ ಇವ.
ಸಿಂಬ
ಅಲ್ಲ, ನಾನಲ್ಲ, ಅವ್ರೇ ಹೇಳತ್ತಾರ ನೀ ಅಕ್ಕ ಅಕ್ಕ ಅಂತ.
ಅಲ್ಲ, ನನಗೆ ಬೇರೆ ಇನ್ನೊಂದೈತಿ ಹೆಸರು.
ಹಾ ಮಾ
ಮಾ ಮಾ
ಮುಂದಿನ ಬೊಗಳ.
ಹೇಳ್ಬೇ ಬಾಯ್ಟ್ ಬಿಡ್ರಿ, ಬಾಯಿನ ಹಲ್ಲು ಉದುರ್ತಾವ, ನೆಲ್ಲ ಉದುರುತ್ತೆ.
ಹಾ ಹೇಳ, ಮುಂದಿನ ಹೇಳಿ.
ಮಾಮ ನಾನಿ ಮೌನ.
ಮಾಮ
ಆ
ಹಾರ್ಟ್ ಆಯ್ತೇನು? ಮಾಮ ಅಂದಿದ್ದಕ್ಕೆ ಇಟ್ಟು ತ್ರಾಸ ಮಾಡ್ಕೊಳ್ಳೋದ? ಇವು ಎಲ್ಲದ ಒಂದ್ ಹನಿ ನೀರ್ ಹಾಕಪ್ಪ.
ಆಕೆ ಏನಂದಳ? ಏನಂದೇವಿ?
ನೀ ಎದಕ್ ಬಿದ್ದಿ?
ಏನೋ ಜರ ಮೈಕ್ದ ಕರೆಂಟ್ ಬಂತ, ಲೀಕೇಜ್ ಆಯ್ತು, ಅದಕ್ಕೆ ಬಿದ್ದೆ.
ಹ
ಇನ್ನೊಂದ್ಸಲ ಹೇಳು.
ಏನಂತ ಹೇಳಿ ಅಣ್ಣ?
ತಿರ್ಗಾ ಅಣ್ಣ ಅಂತಾಳ. ಅಯ್ಯೋ ನಾವು ನೀ ಏನ್ ಅಕ್ಕ ಅದಾಳ, ಕೋಳಿ ಪುಕ್ಕ ಅದಾಳ? ಅಕ್ಕ ಅನ್ನಂಗಿಲ್ಲ ನಿಂಗ, ಮಾಮ.
ಹಾ ಹೇಳು ಮಾಮ. ಸಾವ್ಕಾಶ ಸಾವ್ಕಾಶ. ಹಾ.
ಹ್ಞೂ ಕುಂಡಿ ಎಲ್ಲ ಹಿಡಿದಿದ್ದು ನನ್ನ ಆಂಟಿ. ಆ ನಮನಿ ಪಳಿನ ಹಾಕಿ ಎಲ್ಲ ಹಿಡಿಬೇಕಲ್ಲ
Okay, thank you, thank you so much. ಧನ್ಯವಾದಗಳು ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ತಪ್ಪಿದಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ, ಏನೇ ಮಾಡಿದ್ರು ಕಾಮಿಡಿಗೋಸ್ಕರ ನಿಮ್ಮ ನಗಸಕ್ಕೋಸ್ಕರ ಒಂದು ಪ್ರಯತ್ನ, ಅದು ಏನಾದರೂ ತಪ್ಪಿದಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ ಒಂದ್ಸಲ ಜೋರಾದ ಚಪ್ಪಾಳೆ ಬರಬೇಕಲ್ಲ ನನ್ನ ಅಕ್ಕ ತಂಗಿದ್ರು ಅಂತ ತಮ್ಮಂದಿರ ಕೇಳ್ತಾ, ಏನೇ ಮಾಡಿದ್ರು ಜಸ್ಟ್ ನಗಸೋಗೋಸ್ಕರ ತಮಾಷೆಗೋಸ್ಕರ. ಇನ್ನೊಂದು ಹತ್ತು ನಿಮಿಷ ನಾ ಇನ್ನೊಂದು ಕೆಟ್ಟದಲ್ಲಿ ಮತ್ತೆ ನಿಮ್ಮನ್ನು ರಂಜಿಸಲು.
ಏ ಬೇಡ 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 ಬೇಡ,
ನಾವು ನೀವು
ಚೇಂಜ್ ಇಲ್ಲ ಇವ್ರ ಕಡೆ, ಚೇಂಜ್ ಇಲ್ಲ. ಆ ಟೋಲ್ ಗೇಟ ಬೇರೆ, ಈ ಊರ ಬೇರೆ.
ಅಲ್ಲ, ನಾನು ನಾನು ಚೇಂಜ್ ಚೇಂಜ್ ಕೇಳೋಗತ್ತೆ ಅನ್ಸಕತ್ತೆ ನಾನು ನಿಂಗೆ.
ಅದೇನ ಹೊಡಿ ಡೈಲಾಗ್ ಹೊಡಿ, ಇನ್ನೊಂದ್ಸತಿ ಹೊಡಿ ಹೊಡಿದನ ನಿನ್ನ ಮಾತು ನನಗೆ ಬರೋದಿಲ್ಲ, ಹೊಡಿ.
ಅದು ನಾ ಏನಂದೇನೆ? ಎಲ್ರಿಗೂ ನಮಸ್ಕಾರ ರೀ, ಚಂದಾಗಿದ್ರೆ ಚಪ್ಪಾಳೆ ಹೊಡಿ ಎಂದೇನೆ. ಹೆಂಗಮ್ಮಮ್ಮ ಮತ್ತೆ
ಏ ಆಗಲ್ಲ ಆಗಲ್ಲ, ಹಿಂಗೇನೋ ಅಂತಲ್ಲ ಹೊಡಿ.
ಅಂದ್ರೆ ಇಲ್ಲಿ ಕಾಲು ಕೆರೆದೈತಿ.
ಅಂದೆ.
ಸಾಮಾಡಕತ್ತಿ ಕಾಲ ಬೇಡ. ಮತ್ ನಾ ನಾನು ಬೆಳೆಸಿದ ಕಾಲ ಸಾಮಾಡಕತ್ತಿ ಬೇಡ ಬಾ. ಏ ಒಬ್ಬ ಮರ ಹೋಗ್ತಾಗ ನಾನು ಹುಡುಗಿ ಅದಳ.
ಹ್ಞೂ ನಮ್ಮ ಏ ಪಿಂಡ್ರಿಕೆ ನನ್ನ ಮದುವೆ ನನ್ನ ಮಗಳು ಹುಟ್ಟಾಳ.
ನಿನಗ
ಹಾ, ನನ್ನ ಮಗಳ ಫೋಟೋ ನೋಡ್ರಿ ನೀವು ಹಸು ನಡಗ್ತೀರಿ.
ನಿನಗ
ನೀವು ನಿಮ್ಮ ಡಿ ಕೆ.
ಏ ನಿನಗ ಮಕ್ಕಳು ಹುಟ್ರ ಅಂದ್ರ ತೆಗೆದು ತೋರ್ಸ.
ಆ ಏನ ಇಲ್ಲ, ನಂದು ಇನ್ನೂ ಮದುವೆ ಆಗಿಲ್ಲ.
ಹಾ ಫೋಟೋ ಫೋಟೋ
I am single Simha.
Single sim ಅಂತ ನಿನಗೆ ಯಾಕೆ? ಏ ಮುಟ್ಟಬೇಡ, ಏ ಮುಟ್ಟಬೇಡ, ಮುಟ್ಟಬೇಡ,
ನಿನಗೀಗ ಮುಟ್ಟಂಗಿಲ್ಲ, ಆಮೇಲೆ ಬಂದು ಮುಟ್ತೀನಿ.
ಏ ಬೇಡ ಬೇಡ ಬೇಡ.
Okay, thank you, thank you so much. ಧನ್ಯವಾದ. ಹೇಳ್ತಾರೆ ನಮ್ಮ.
Thank you so thank you so much ನಮ್ಮ ಸತೀಶನ್ ಅವ್ರಿಗೆ. ಅದೇ ತಿರಿಯದ ನಮ್ಮ ಡ್ಯಾನ್ಸರ್ ಬರ್ತಾ ಇದ್ದಾರೆ.